ನಮಸ್ಕಾರ ಸ್ನೇಹಿತರೆ, Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊನ್ನೆ ಮಾಡಿದ ವಿಡಿಯೋದಲ್ಲಿ ಈ ಜಾತ್ರೆ ಮಾಳ ಹಾಗೂ ದೇವಸ್ಥಾನ ಸುತ್ತಮುತ್ತ ಹೇಗಿತ್ತು ಅಂತ ನೋಡಿದ್ರಿ. ನೋಡಿ, ಈಗ ರಾತ್ರಿ ಚಂದ್ರಮಂಡಲೋತ್ಸವ ಕಾರ್ಯಕ್ರಮಕ್ಕೆ ನೋಡಿ ಎಲ್ಲ ಕಡೆಯಿಂದ ಜನ ಬಂದು ಸೇರಿದ್ದಾರೆ. ನಮ್ಮ ಚಾಮರಾಜನಗರ ಜಿಲ್ಲೆ ಇರ್ಬೋದು, ಹಾಗೆ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಇದು 7 ಗ್ರಾಮಗಳು ಸೇರಿ ಮಾಡುವಂಥ ಜಾತ್ರೆ. ನೋಡಿ, ಜನ ಎಲ್ಲ ಬಂದು ಬಂದು ಸೇರ್ತಾ ಇದ್ದಾರೆ, ದೇವಸ್ಥಾನದ ಸುತ್ತ ಸೇರ್ತಾ ಇದ್ದಾರೆ. ವ್ಯಾಪಾರಿಗಳು ಸಹ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅವರು ವ್ಯಾಪಾರಕ್ಕೆ. ನೋಡಿ, ಖಾರ ಮತ್ತು ಸಿಹಿ ವ್ಯಾಪಾರಿಗಳು ಅವರು ಎಲ್ಲ ನೀಟಾಗಿ ಜೋಡಿಸ್ಕೊಂಡು ವ್ಯಾಪಾರಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಎಲ್ಲ ಪೂಜೆಯ ನಂತರ ಬಂದಿರತಕ್ಕಂಥ ಭಕ್ತಾದಿಗಳು ಇಲ್ಲಿ ವ್ಯಾಪಾರನ ಮಾಡ್ತಾರೆ. ಅವ್ರಿಗೇನೇನು ಬೇಕೋ ಅದನ್ನು ಕೊಂಡ್ಕೋತಾರೆ. ನೋಡಿ, ತುಂಬ ಜನ ಸೇರಿದ್ದಾರೆ, ಇನ್ನೂ ಜನ ಬರ್ತಾ ಇದ್ದಾರೆ. ಚಾಮರಾಜನಗರ, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಮಳವಳ್ಳಿ, ಮಂಡ್ಯ, ಹಾಸನ, ಹೀಗೆ ಸಾಕಷ್ಟು ಕಡೆಯಿಂದ ಜನ ಬಂದಿದ್ದಾರೆ. ಇದು 5 ದಿನಗಳ ಕಾಲ ನಡೆಯುವಂಥ ಜಾತ್ರೆ. ನೋಡಿ, ಇದು ಚಂದ್ರಮಂಡಲೋತ್ಸವ ನಡೆಯುವಂಥ ಜಾಗನ ಸ್ವಚ್ಛತೆ ಮಾಡ್ತಾ ಇದ್ದಾರೆ ದೇವಸ್ಥಾನದ ಒಳಗಡೆ. ನೋಡಿ, ಅಲ್ಲಿ ನೀರೆಲ್ಲ ಹಾಕಿ ಹೇಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ಇದೇ ಜಾಗದಲ್ಲಿ ಚಂದ್ರಮಂಡಲೋತ್ಸವ ನಡೀತದೆ. ಈ ಚಂದ್ರಮಂಡಲ ಸುಮಾರು ರಾತ್ರಿ 10 ಗಂಟೆ ಮೇಲ್ಗಡೆ ಶುರುವಾಗುತ್ತೆ. ನೋಡಿ, ಪೂಜಾ ಸಾಮಗ್ರಿಗಳು. ಈ ಚಂದ್ರಮಂಡಲ ಶುರುವಾಗೋಕ್ಕೂ ಮುಂಚೆ ಜನ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿ ಪೂಜೆಗಳನ್ನ ಸಲ್ಲಿಸ್ತಾರೆ. ನೋಡಿ, ಅದೇ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಒಳಗಡೆ ಹೋಗಿ ಪೂಜೆ ಸಲ್ಲಿಸೋದು. ನೋಡಿ, ಇದಕ್ಕೆ ತಡ ಹೊಡೆಯೋದು ಅಂತಂತಂದರೆ ಹಳ್ಳಿ ಇಲ್ಲಿ ಜನಗಳೆಲ್ಲ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ತಡ ಹೊಡೆಸ್ಕೊಂಡು ಹೋಗೋದು. ಅಂದರೆ ಅವ್ರಿಗೇನೋ ಒಂದು ಮನಃಶಾಂತಿ ಇದನ್ನು ಮಾಡಿಸೋದ್ರಿಂದ ಬಂದಿರತಕ್ಕಂಥ ಭಕ್ತಾದಿಗಳು ಅದನ್ನು ಮಾಡಿಸ್ತಾರೆ. ಜನ ಬಂದು ಸೇರಿರೋದ್ರಿಂದ ಜಾತ್ರೆಯ ಕಳೆ ಎದ್ದು ಕಾಣ್ತಾ ಇದೆ. ಎಲ್ಲ ಭಕ್ತಿ ಭಾವದಿಂದ ಪೂಜೆಗಳನ್ನ ಮಾಡ್ತಾ ಇದ್ದಾರೆ ಜನ. ನೋಡಿ, ಉರುಳು ಸೇವೆ ಮಾಡ್ತಾ ಇದ್ದಾರೆ. ಈಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನ ನೆರೆದಿದ್ದಾರೆ, ಇನ್ನೂ ಬರ್ತಾನೇ ಇದ್ದಾರೆ ಜನ.
ನೋಡಿ, ಎಲ್ಲ ಇವರೆಲ್ಲ ಚಂದ್ರಮಂಡಲೋತ್ಸವ ನೋಡೋಕ್ಕೆ ಅಲ್ಲೇ ಟಾರ್ಪಲ್ಗಳನ್ನೆಲ್ಲ ಹಾಕೊಂಡು ಎಲ್ಲ ಕೂತ್ಕೊಂಡಿದ್ದಾರೆ. ನೋಡಿ, ಪೊಲೀಸ್ನವರು ಸಹ ಜನಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಈ ಬ್ಯಾರಿಕೇಡ್ಗಳನ್ನೆಲ್ಲ ತೊಗೊಂಡೋಗಿ ಕಂಟ್ರೋಲ್ ಮಾಡೋಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ. ನೋಡಿ, ಅಲ್ಲಿ ಮೇಲ್ಗಡೆ ದೇವರಿಗೆ ಹೂವಿನ ಶೃಂಗಾರ ಮಾಡಿದ್ದಾರೆ. ಆ ಮಂಡಲೋತ್ಸವ ನಡೆಯುವಂಥ ಜಾಗದಲ್ಲಿ ಸುತ್ತ ನೋಡಿ ಹೂವನ್ನು ಹಾಕಿ ಶೃಂಗಾರ ಮಾಡಿದ್ದಾರೆ. ಚಂದ್ರಮಂಡಲೋತ್ಸವಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ದೇವಸ್ಥಾನದ ಒಳಗಡೆ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಜನಗಳು ಭಕ್ತಿಭಾವದಿಂದ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದು ಇಲ್ಲೇ ಸುತ್ತ ಎಲ್ಲ ನೆರೆದು ಚಂದ್ರಮಂಡಲೋತ್ಸವವನ್ನು ನೋಡ್ತಾರೆ. ನೋಡಿ, ಈಗ ಗುರುಗಳು ಬರ್ತಾ ಇದ್ದಾರೆ. ಕಂಡಾಯದೊಂದಿಗೆ ಮೆರವಣಿಗೆ ಮೂಲಕ ಗುರುಗಳು ಬರ್ತಾ ಇದ್ದಾರೆ. ಬೊಪ್ಪನಪುರದಿಂದ ಗುರುಗಳು ಬಂದು ಇವರು ಬಂದು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಇದನ್ನು ಮಾಡಿ ಈಗ ಮತ್ತೆ ಈಗ ಅಲ್ಲಿ ಹಳೆ ಮಠದ ಹತ್ರ ಹೋಗಿ ಅಲ್ಲಿ ಇವರು ಈ ಚಂದ್ರಮಂಡಲೋತ್ಸವದ ಸಮಯನ ನಿಗದಿ ಮಾಡ್ತಾರೆ. ಆ ಸಮಯಕ್ಕೆ ಮತ್ತೆ ಇವರು ಮೆರವಣಿಗೆ ಮೂಲಕ ಇಲ್ಲೇ ಬಂದು ಕಂಡಾಯದೊಂದಿಗೆ ಬಸವನ ಜೊತೆಯಲ್ಲಿ ಬಂದು ದೇವರ ಏನು ಪೂಜಾ ಕೈಂಕರ್ಯಗಳಿರುತ್ತೆ ಅದನ್ನು ಮಾಡಿ ನಂತರ ಚಂದ್ರಮಂಡಲೋತ್ಸವ ನಡೆಯೋದು. ನೋಡಿ, ಈಗ ದೇವಸ್ಥಾನದ ಹತ್ರ ಎಲ್ಲ ಬಂದಿದ್ದಾರೆ. ನೋಡಿ, ಮಂಟೇಸ್ವಾಮಿ ಕಂಡಾಯ, ಮಂಟೇಸ್ವಾಮಿ ಸಿದ್ದಪ್ಪಾಜಿಯವರ ಕಂಡಾಯ. ನೋಡಿ, ವಾದ್ಯದೊಂದಿಗೆ ನಡೀತಾ ಇದೆ. ನೋಡಿ, ಮಳವಳ್ಳಿ ಮಹಾದೇವ ಸ್ವಾಮಿ ಅವರು ಹೋದರು. ಈಗ ನೋಡಿ, ಬಸವನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇವರೇ ಬೊಪ್ಪನಪುರದ ಗುರುಗಳು.
ನೋಡಿ, ಈಗ ಚಂದ್ರಮಂಡಲ ನಡೆಯುವಂಥ ಜಾಗದಲ್ಲಿ ಎಲ್ಲ ಪೂರ್ವಭಾವಿ ಸಿದ್ಧತೆಗಳು ನಡೀತಾ ಇದೆ. ಚಂದ್ರಮಂಡಲಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಮಾಡ್ಕೋತಾ ಇದ್ದಾರೆ. ಈ ಬಿದಿರಿನಿಂದ ಅದನ್ನು ಕಟ್ಟೋದು, ಅದನ್ನು ಸುಮಾರು ಒಂದು 10-12 ಅಡಿಯಷ್ಟು ಎತ್ತರಕ್ಕೆ ಕಟ್ತಾರೆ. ನೋಡಿ, AR Krishnamurthy ಅವರು ಸಹ ಭಾಗವಹಿಸಿದ್ದಾರೆ. ಇದು 7 ಹಳ್ಳಿಗಳು, 7 ಗ್ರಾಮಗಳು ಸೇರಿ ಮಾಡುವಂಥ ಜಾತ್ರೆ. ನೋಡಿ, ಈಗ ಮೆರವಣಿಗೆ ಬರ್ತಾ ಇದೆ. ಇನ್ನೇನು ಸ್ವಲ್ಪ ಸಮಯದಲ್ಲೇ ಚಂದ್ರಮಂಡಲೋತ್ಸವ ಕಾರ್ಯಕ್ರಮ ಶುರುವಾಗುತ್ತೆ. ಈಗ ಮೆರವಣಿಗೆ ಬರ್ತಾ ಇದೆ. ಜನ ತುಂಬ ಜಾಸ್ತಿ ಇರೋದ್ರಿಂದ ಮೆರವಣಿಗೆ ಬರೋದಕ್ಕೂ ಅಲ್ಲಿ ತುಂಬ ಇಕ್ಕಟ್ಟಾಗ್ತಾ ಇದೆ. ಪೊಲೀಸ್ ಸಿಬ್ಬಂದಿಗಳು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ ಒಳಗಡೆ ಬರೋಕ್ಕೆ. ನೋಡಿ, ಬಸವ ಒಳಗಡೆ ಬಂತು. ಈಗ ಗುರುಗಳು ಬಂದು ಅಲ್ಲಿಯ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ಮಾಡಿ ನಂತರ ಈ ಚಂದ್ರಮಂಡಲೋತ್ಸವದ ದೀಪವನ್ನು ಹಚ್ತಾರೆ. ದೇವರ ಕಂಡಾಯ. ಈಗ ದೇವಸ್ಥಾನದ ಸುತ್ತ ಬಂದು ನಂತರ ಒಳಗಡೆ ಸಿದ್ದಪ್ಪಾಜಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಆನಂತರ ಇಲ್ಲಿ ಚಂದ್ರಮಂಡಲೋತ್ಸವದ ಪೂಜಾ ಕಾರ್ಯಕ್ರಮ ನಡೀತದೆ. ನೋಡಿ, ಈಗ ಎಲ್ಲ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆಗೆ ಹೋಗಿದ್ದಾರೆ. ಜನ ಎಲ್ಲ ಭಕ್ತಿ ಭಾವದಿಂದ ಕುತೂಹಲದಿಂದ ಎಲ್ಲವನ್ನು ನೋಡ್ತಾ ಇದ್ದಾರೆ. ಈಗ ದೇವಸ್ಥಾನದ ಒಳಗಡೆ ಪೂಜೆ ನಡೀತಾ ಇದೆ.
ದೇವಸ್ಥಾನದ ಸುತ್ತ ಪ್ರದಕ್ಷಿಣೆಯ ನಂತರ ಈಗ ಅಲ್ಲಿ ಒಳಗಡೆ ಪೂಜೆ ಆದ ನಂತರ ಈಗ ಎಲ್ಲ ಮೇಲ್ಗಡೆ ಬರ್ತಾರೆ. ಗುರುಗಳು ಮೇಲೆ ಬಂದು ಅವ್ರ ಪೂಜೆ ಸಲ್ಲಿಸಿ ನಂತರ ಚಂದ್ರಮಂಡಲದ ದೀಪವನ್ನು ಹತ್ತಿಸ್ತಾರೆ. ನೋಡಿ, ಶುರು ಆಗಿದೆ ಈಗ ಪೂಜೆ. ಗುರುಗಳು ಸುತ್ತ ಪ್ರದಕ್ಷಿಣೆ ಮಾಡಿ ಈಗಿನ್ನೇನು ಸ್ವಲ್ಪ ಸಮಯದಲ್ಲೇ ಚಂದ್ರಮಂಡಲದ ದೀಪವನ್ನು ಹತ್ತಿಸ್ತಾರೆ. ನೋಡಿ, ಈಗ ಚಂದ್ರಮಂಡಲದ ದೀಪವನ್ನು ಹಚ್ಚಿದ್ದಾರೆ. ಈಗ ಅದನ್ನು ಮೇಲೆ ಎತ್ತಿ ನಿಲ್ಲಿಸಿ ಕಟ್ತಾರೆ ಅದನ್ನು. ಜನಗಳ ಹರ್ಷೋದ್ಗಾರ ಕೇಳಿಸ್ತಾ ಇದೆ. ಶ್ರೀ ಸಿದ್ದಪ್ಪಾಜಿಯವರ ಚಂದ್ರಮಂಡಲ ಕಾರ್ಯಕ್ರಮ. ನೋಡಿ, ಈಗ ಚಂದ್ರಮಂಡಲದ ದೀಪವನ್ನು ಎಲ್ಲ ಎತ್ತಿ ನಿಲ್ಲಿಸಾಯಿತು. ಶ್ರೀ ಸಿದ್ದಪ್ಪಾಜಿಯವರ ಚಂದ್ರಮಂಡಲ ದೀಪ ಉರಿತಾ ಇದೆ. ನೆರೆದಿರ್ತಕ್ಕಂಥ ಜನಗಳೆಲ್ಲ ನೋಡಿ ಕಣ್ ತುಂಬಿಕೊಂಡು ತುಂಬ ಸಂತೋಷ ಪಡ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ.
ನೋಡಿ, ಎಲ್ಲರೂ ಸಹ ತಮ್ಮ ತಮ್ಮ ಮೊಬೈಲ್ನಲ್ಲಿ ಚಂದ್ರಮಂಡಲ ಕಾರ್ಯಕ್ರಮದ ಚಿತ್ರವನ್ನು ಸೆರೆ ಹಿಡಿತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ದೇವಸ್ಥಾನದ ಸುತ್ತ ಸಂಜೆಯಿಂದ ಕಾಯ್ಕೊಂಡು ಜನ ಕೂತು ಈಗ ಚಂದ್ರಮಂಡಲ ದೀಪವನ್ನು ನೋಡಿ ತುಂಬ ಸಂತೋಷ ಪಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ದೃಶ್ಯ. ನೋಡಿ, ಅಲ್ಲಿಗೆ ಹಾಕಿದಂಥ ಹೂಗಳನ್ನ ದೇವರಿಗೆ ಸಲ್ಲಿಸಿದಂಥ ಹೂವನ್ನು ಜನಗಳಿಗೆ ಪ್ರಸಾದಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಎಲ್ಲ ಜನ ಎಲ್ಲ ಒಳಗಡೆ ಬಂದ್ಬಿಟ್ಟಿದ್ದಾರೆ. ಈಗ ತುಂಬ ಹೊರಗಡೆ ಚಂದ್ರಮಂಡಲ ನೋಡ್ತಿದ್ದಂತಹ ಜನಗಳೆಲ್ಲ ದೇವಸ್ಥಾನದ ಒಳಗಡೆ ಈಗ ದೇವಸ್ಥಾನದ ಆವರಣದಲ್ಲಿ ಎಲ್ಲ ನೆರೆದಿದ್ದಾರೆ.
ಎಲ್ಲ ಕ್ಲಿಯರ್ ಕ್ರೌಡ್ ಆಗೋಯ್ತಾ.
ಪೊಲೀಸ್ ಸಿಬ್ಬಂದಿಗಳು ಸಾಕಷ್ಟು ಶ್ರಮಪಟ್ಟು ಜನಗಳನ್ನೆಲ್ಲ ಕಂಟ್ರೋಲ್ ಮಾಡಿದರು. ಈಗೆಲ್ಲ ಜನಗಳೆಲ್ಲ ಒಳಗಡೆ ನುಗ್ಗಿದ್ದಾರೆ. ಯಾಕಂದರೆ ಚಂದ್ರಮಂಡಲ ದೀಪ ಹಚ್ಚಿರೋದ್ರಿಂದ ಇಲ್ಲಿಗೆ ಈ ಪೂಜಾ ಕಾರ್ಯಕ್ರಮ ಮುಗಿಯುತ್ತೆ. ಅದರಿಂದ ಜನಗಳನ್ನು ಬಿಟ್ಟಿದ್ದಾರೆ.
ಎಲ್ಲ ಮೇಲೆ ಬಿಟ್ಬಿಡ್ತಾರೆ ಈಗ.
ಸುಮ್ಮನೆ ಆಗ್ಬಿಡ್ತಾರೆ ಕಣ.
ಈಗ ಒಳಗಡೆ ಎಲ್ಲ ತುಂಬ ರಶ್ ಆಗ್ತಾಯಿದೆ, ಅದರಿಂದ ನಾವು ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡಿ, ಮೊನ್ನೆ ಖಾಲಿ ಇದ್ದಂಥ ಜಾಗ ಈಗ ಬರೀ ಜನಗಳಿಂದ ತುಂಬಿ ತುಳುಕ್ತಾ ಇದೆ. ಸ್ನೇಹಿತರೆ, ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವಂಥ ವೀಡಿಯೋಗಳನ್ನ ನೋಡಿ ಬೆಂಬಲಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.